K Suvidha super speciality orthopaedic ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ನೂತನ ಆಸ್ಪತ್ರೆ ಉದ್ಘಾಟನೆಗಾಗಿ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಆದರದ ಸುಸ್ವಾಗತ. ದಿನಾಂಕ 22-1-2025ರಂದು, ಸಮಯ ಬೆಳಗ್ಗೆ 12:30ಕ್ಕೆ. ಸ್ಥಳ: Padmavathi extension colony, IOC petrol bunk ಹತ್ತಿರ, ಆಶಾಪೂರು ರಸ್ತೆ, ರಾಯಚೂರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದೇಶದ ಯುವಜನತೆ ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿದ್ದು, ಇದು ಕರ್ನಾಟಕದಲ್ಲಿಯೂ ಮತ್ತಷ್ಟು ವ್ಯಾಪಕವಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಲಕ್ಷಾಂತರ ಹುದ್ದೆಗಳನ್ನು ಖಾಲಿ ಉಳಿಸಿಕೊಂಡಿರುವುದು, ಇನ್ನೊಂದೆಡೆ ರಾಜ್ಯದಲ್ಲಿ ಸ್ಥಾಪನೆಯಾಗುವ ಮತ್ತು ಕಾರ್ಯನಿರ್ವಹಿಸುತ್ತಿರುವ ಉದ್ಯಮಗಳಲ್ಲಿ ಕೂಡ ನಿರಂತರವಾಗಿ ರಾಜ್ಯದ ಯುವಜನರು ಕಡೆಗಣಿಸಲ್ಪಡುತ್ತಿದ್ದಾರೆ. ಹಾಗೆಯೇ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಮತ್ತು ಹಿಂದಿ ಹೇರಿಕೆಯಿಂದ ಕೇಂದ್ರ ಸರ್ಕಾರಿ ನೌಕರಿಗಳಿಂದಲೂ ವಂಚಿತರಾಗುತ್ತಿದ್ದಾರೆ. ಇದರ ಜೊತೆ ಸರ್ಕಾರ ಕಾಯಂ ನೇಮಕಾತಿಗಳನ್ನು ಮಾಡದೆ ಕೆಲವೇ ಕೆಲವು ಅವಶ್ಯಕತೆ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಗಳನ್ನು ಮಾಡಿಕೊಂಡು ಜೀತ ಪದ್ಧತಿಯನ್ನು ಅನುಸರಿಸುತ್ತಿದ್ದು, ಯುವಜನರ ಬದುಕು ಅತಂತ್ರವನ್ನಾಗಿಸಿವೆ. ಇನ್ನು ಸ್ವ ಉದ್ಯೋಗ ಮಾಡಲು ಮುಂದಾದರೆ ಕಿತ್ತು ತಿನ್ನುವ ಭ್ರಷ್ಟಾಚಾರ ಹಾಗೂ ಅಧಿಕಾರಶಾಹಿ ಯುವಜನರ ಏಳಿಗೆಗೆ ಕಡಿವಾಣ ಹಾಕುತ್ತಿದೆ ಎಂದು ಅಸಮಾಧಾನ ಹೊರಹಾಕಿದರು. ಇವೆಲ್ಲವನ್ನು ಮೀರಿಸುವ ಸಾಧ್ಯತೆಯನ್ನು ನೀಡಲು ಶಕ್ತವಾಗಿರುವ ಉತ್ತಮ ಶಿಕ್ಷಣ ಮತ್ತು ಕೌಶಲ್ಯ ಇಲ್ಲಿಯೂ ಕೂಡ ಯುವಜನರಿಗೆ ನಿರಾಶೆಯೇ ಕಾದಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣವು ಕೇವಲ ಹಣವುಳ್ಳವರಿಗೆ ಮಾತ್ರ ಲಭ್ಯವಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಬಡವರು, ಕೆಳ ಮಧ್ಯಮ ವರ್ಗದವರು ಮತ್ತು ಗ್ರಾಮೀಣ ಪ್ರದೇಶದ ಯುವಕರು ಎಲ್ಲೂ ಸಲ್ಲದಂತೆ ಆಗಿದ್ದಾರೆ. ಸರ್ಕಾರದ ದುರಾಡಳಿತ, ಭ್ರಷ್ಟಾಚಾರ ರಾಜ್ಯದಲ್ಲಿ ನಿರುದ್ಯೋಗವು ವ್ಯಾಪಕವಾಗಿ ವೃದ್ಧಿಸಲು ಕಾರಣವಾಗಿದೆ ಮತ್ತು ಸಾಮಾಜಿಕ ಕ್ಷೋಭೆಗೂ ಕಾರಣವಾಗಿದೆ. ಇದರಿಂದ ರಾಜ್ಯದಲ್ಲಿ ಸುಲಿಗೆ, ಕಳ್ಳತನ, ದರೋಡೆಯಂತಹ ಅಪರಾಧಗಳು ಹೆಚ್ಚಾಗುವಂತೆ ಹಾಗೂ ಡ್ರಗ್ಸ್ ಹಾಗೂ ಬೆಟ್ಟಿಂಗ್ನಂತಹ ವ್ಯಸನಕ್ಕೆ ಬಲಿಯಾಗಲು ಕೂಡ ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ ತಂತ್ರಜ್ಞಾನದ ವ್ಯಾಪಕ ಬಳಕೆಯಿಂದ ಅನೇಕ ಉದ್ಯೋಗಗಳು ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಇಂತಹ ಪರಿಸ್ಥಿತಿಯನ್ನು ಮುಂದಾಲೋಚನೆಯಿಂದ ಗ್ರಹಿಸಿ ಜಾಗೃತ ಕ್ರಮಗಳನ್ನು ಕೈಗೊಂಡು ಉದ್ಯೋಗಗಳನ್ನು ಸೃಷ್ಟಿಸಿ ನಿರುದ್ಯೋಗ ಸಮಸ್ಯೆ ನಿವಾರಿಸಬೇಕಾದ ಸರ್ಕಾರಗಳು ಕೇವಲ ಬಾಯಿ ಚಪಲಕ್ಕೆ ಮಾತನಾಡಿ ನಿರಂತರವಾಗಿ ಯುವಜನರಿಗೆ ಮೋಸ ಮಾಡುತ್ತಿವೆ. ಈ ಸಮಸ್ಯೆಗಳನ್ನು ನಿವಾರಿಸಿ ರಾಜ್ಯದ ಯುವಜನರಿಗೆ ಹೆಚ್ಚಿನ ಉದ್ಯೋಗಾವಕಾಶಗಳು ಲಭ್ಯವಾಗುವಂತೆ ಮಾಡಬೇಕಾದ ಮತ್ತು ಉದ್ಯೋಗವು ಪ್ರತಿಯೊಬ್ಬ ಯುವಜನರ ಹಕ್ಕಾಗಿಸುವ ಬೃಹತ್ ಕೆಲಸ ನಮ್ಮೆಲ್ಲರ ಮುಂದಿದೆ. ಇದನ್ನು ನಿರ್ವಹಿಸಬೇಕಾದ ಸರ್ಕಾರಕ್ಕೆ ತನ್ನ ಜವಾಬ್ದಾರಿಯನ್ನು ನೆನಪಿಸಿ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗುವಂತೆ ಮಾಡುವ ಬಗ್ಗೆ ಸ್ವಾಮಿ ವಿವೇಕಾನಂದರ ಜಯಂತಿ ಸಂದರ್ಭದಲ್ಲಿ ಉದ್ಯೋಗಕ್ಕಾಗಿ ಕನ್ನಡಿಗರು ಯುವಜನರ ಹಕ್ಕೊತ್ತಾಯ ಸಮಾವೇಶವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಬೆಳಗಾವಿಯಲ್ಲಿ ಇದೇ ಜನವರಿ 26ರಂದು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ರಾಜ್ಯದ ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಈ ಇದಕ್ಕಿನ್ನ ಬರೇ ನಮ್ಮ ಇದು ಕರ್ನಾಟಕನಾಗೆ ನೋಡಿದ್ರೆ ಒಂದು 30% ಅಷ್ಟು ನಮ್ದು ಕರ್ನಾಟಕದೇ ಅಷ್ಟಿದೆ ಸರ್. 5-5 ಲಕ್ಷ, 6-6 ಲಕ್ಷ ನಮ್ದು ಗೌರ್ಮೆಂಟ್ ಇದು ಪೋಸ್ಟಿಂಗ್ ಯಾರು ಕರೆದಿಲ್ಲ. ಇದು ಕರೀತಾರೆ. ಅದನ್ನ ನಾವೆಲ್ಲ ಕೆಲಸ ಏನು ಇದು ಮಾಡ್ತಾ ಇಲ್ಲ. ಮತ್ತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಮಾಡಿದ್ದಾರೆ. ಮತ್ತೆ ಆಮೇಲೆ ರಾಜ್ಯದ ಸರ್ಕಾರಿ ಬ್ಯಾಂಕು ಮತ್ತೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತೆ IT BT private ಕಂಪನಿಗಳಲ್ಲಿ ಕನ್ನಡಿಗರನ್ನು ಬಿಟ್ಟು ಅನ್ಯ ರಾಜ್ಯದವರಿಗೆ ಪ್ರಮುಖ ಆದ್ಯತೆಯನ್ನು ನೀಡುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಮತ್ತೆ ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕುಂತಿದೆ. ಮತ್ತೆ ಆಮೇಲೆ ಸರ್ಕಾರ ಖಾಯಂ ನೇಮಕಾತಿಯನ್ನು ಮಾಡದೆ ಕೇವಲ ಅವಶ್ಯಕತೆ ಇರುವಂತಹ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಜೀತದಾಳ ಪದ್ಧತಿಯನ್ನು ಮಾಡುತ್ತಿದ್ದು ಯುವ ಜನರ ಬಾಳು ಅತಂತ್ರ ಸ್ಥಿತಿಗೆ ಬಂದಿದೆ ಸರ್. ಸ್ವಯಂ ಉದ್ಯೋಗ ಮಾಡಲು ಮುಂದಾದರೆ ಇಲ್ಲಿ ಭ್ರಷ್ಟಾಚಾರ ಸ್ವಯಂ ಉದ್ಯೋಗ ಮಾಡೋಕ್ಕೆ ಯುವ ಜನರಿಗೆ ಸಾಧ್ಯ ಆಗ್ತಿಲ್ಲ. ಮತ್ತೆ ಆಮೇಲೆ ಬ್ಯಾಂಕ್ಗಳಲ್ಲಿ ಲೋನ್ ಕೇಳಕ್ ಹೋದ್ರೆ, ಸ್ವಯಂ ಉದ್ಯೋಗ ಮಾಡಕ್ ಹೋದ್ರೆ, ಲೋನ್ ಕೇಳಕ್ ಹೋದ್ರೆ ಬಹಳಷ್ಟು ಶ್ಯೂರಿಟಿ ಮತ್ತು ಗ್ಯಾರಂಟಿ ಅಂತೇಳಿ ಒಂದು ಅಡ್ಡಗಾಲಾಗ್ತಿದ್ದಾರೆ. ಈಗ ಮತ್ತೆ ಆಮೇಲೆ ಈಗ ಸಾಮಾನ್ಯ ಜನರಿಗೆ ಶಿಕ್ಷಣ ಮತ್ತು ಕೌಶಲ್ಯ ತರಬೇತಿ ಸಿಗ್ಬೇಕಂದ್ರೆ ಅದೊಂದು ಬಹಳ ಕಷ್ಟವಾಗಿದೆ. ಮತ್ತೆ ಆಮೇಲೆ ಸರ್ಕಾರದ ದುರಾಡಳಿತ ಮತ್ತು ಭ್ರಷ್ಟಾಚಾರ ರಾಜ್ಯದಲ್ಲಿ ನಿರುದ್ಯೋಗ ವ್ಯಾಪಕವಾಗಿ ವೃದ್ಧಿಸಲು ಮೂಲ ಕಾರಣವಾಗಿದೆ. ಭಾರತದ ಯುವ ಜನತೆಗೆ ಭ್ರಷ್ಟಾಚಾರಿ JCB ಪಕ್ಷಗಳು ಅವರ ಲಾಭಕ್ಕಾಗಿ ಯುವ ಜನರಲ್ಲಿ ಜಾತಿ ಮತದ ಬೀಜವನ್ನು ಬಿತ್ತಿ ತಮ್ಮ ತಮ್ಮ ಸ್ನೇಹಿತರ ವಿರುದ್ಧವೇ ದ್ವೇಷವನ್ನು ಕಟ್ಟುತ್ತಿದ್ದಾರೆ. JCB ಬಳಸಲು ಅವರನ್ನು ಹೆಂಡ, ಸಾರಾಯಿ, ಗಾಂಜಾ, ಡ್ರಗ್ಸ್, ಜೂಜು, ಮೋಜು, ಬೆಟ್ಟಿಂಗ್ನಂತಹ ಕೆಟ್ಟ ಚಟದಲ್ಲಿ ಬಲಿ ಮಾಡುತ್ತಿದ್ದಾರೆ. ಇದರಿಂದ ರಾಜ್ಯದಲ್ಲಿ ರೇಪು, ಸುಲಿಗೆ, ಕಳ್ಳತನ, ದರೋಡೆತನ ಹೆಚ್ಚಾಗುತ್ತಿದೆ. JCB ಪಕ್ಷಗಳು ಯುವ ಜನರ ಒಳಿತಿಗಾಗಿ, ಮುಂದಿನ ಭವಿಷ್ಯಕ್ಕಾಗಿ ಯಾವುದೇ ಕಾರ್ಯಕ್ರಮವನ್ನು ಕೈಗೊಳ್ಳದಿರುವುದು ನಮ್ಮ ದುರಾದೃಷ್ಟ.
ಧೋರಣೆ ಆಗುವಂತಹ ಸ್ಥಿತಿ ಇದೆ. ಆಲ್ರೆಡಿ ಮಲ್ತಾಯಿ ಧೋರಣೆ ಆಗ್ತಾ ಇದೆ. ಆದ್ರೂ ಕೂಡ ಈ ಕರ್ನಾಟಕ ಸರ್ಕಾರ ಕಣ್ಮುಚ್ಚಿಕೊಳ್ತಿರುವಂತದ್ದು. ಹಾಗಾಗಿ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿ ರಾಜ್ಯದ ಯುವ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಲಭ್ಯವಾಗುವಂತೆ ಮಾಡಬೇಕಾದ ಮತ್ತು ಪ್ರತಿಯೊಬ್ಬ ಯುವ ಜನರ ಹಕ್ಕಾಗಿದೆ. ಈ ಬೃಹತ್ ಕೆಲಸ ನಮ್ಮ ನಿಮ್ಮೆಲ್ಲರದಾಗಿದೆ. ಹಾಗಾಗಿ ಯುವ ಜನರ ಒಳಿತಿಗಾಗಿ, ದೇಶದ ಮುಂದಿನ ಭವಿಷ್ಯಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೇ ಜನವರಿ 26 ಸ್ವಾಮಿ ವಿವೇಕಾನಂದರ ಮಾರ್ಗದಲ್ಲಿ ಅವರ ಜಯಂತಿ ಅಂಗವಾಗಿ ಉದ್ಯೋಗಕ್ಕಾಗಿ ಕನ್ನಡಿಗರು ಎಂಬ ಯುವ ಜನರ ಹಕ್ಕೊತ್ತಾಯ ಸಮಾವೇಶವನ್ನು ಬೆಳಗಾವಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ರಾಜ್ಯದ ಯುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ಳೋದು.
ಈ ಸಂದರ್ಭದಲ್ಲಿ ರಾಜ್ಯ ಯುವ ಸಂಘಟನಾ ಕಾರ್ಯದರ್ಶಿ ದ್ಯಾಮಣ್ಣ ಪೂಲಬಾವಿ, ಬಸವಪ್ರಭು, ರಾಮಸ್ವಾಮಿ ಆರೋಲಿ ಇದ್ದರು.